akashavanimysore. Kaadambari Vihaara. ಅ.ನ.ಕೃ ಅವರ ಉದಯರಾಗ ಕಾದಂಬರಿಯ ಬಾನುಲಿ ಓದು ಪ್ರಸ್ತುತಪಡಿಸುತ್ತಾರೆ ಉಮೇಶ್ ಎಸ್ ಎಸ್. ಕೇಳಿ ಅ.ನ.ಕೃ ಅವರ ಉದಯರಾಗ ಕಾದಂಬರಿಯ ಬಾನುಲಿ ಓದಿನ 17ನೇ ಕಂತು.
ಎಂದಿನಂತೆ ವ್ಯಾಸಂಗ ಸಾಗುತ್ತಾ ಬಂತು. ಮೊದಲಿಗಿಂತಲೂ ಹೆಚ್ಚಿನ ಆಸಕ್ತಿಯನ್ನು ಮಾಣಿ ಕಲಾಭ್ಯಾಸದಲ್ಲಿ ತೋರಿಸುತ್ತಿರುವುದನ್ನು ಕಂಡು ನಂದಲಾಲ ಗುರುಗಳು ತುಂಬ ಸಂತೋಷಭರಿತರಾದರು. ಆದರೆ ಶಿಷ್ಯನಲ್ಲಿ ಬೆಳೆಯುತ್ತಿದ್ದ ವಿಚಿತ್ರ ಮನಃಪ್ರವೃತ್ತಿ ನಂದಲಾಲ ಗುರುಗಳ ಗಮನಕ್ಕೆ ಬಾರದೆ ಹೋಗಲಿಲ್ಲ. ಒಂದು ದಿನ ಮಧುಕರ ಕಾರ್ಯಾಲಯದಿಂದ ಬಂದ ಪತ್ರ ಮಾಣಿಯನ್ನು ಅಲ್ಲೋಲ ಕಲ್ಲೋಲ ಮಾಡಿಬಿಟ್ಟಿತು. ಮಹಾಶಯ, ತಾವು ನಮ್ಮ ಸಂಪಾದಕ ಮಂಡಳಿ ಸೇರಿ ಚಿತ್ರಶಾಖೆಯ ವ್ಯವಸ್ಥಾಪಕರಾದರೆ ಬಹಳ ಸಂತೋಷಿಸುತ್ತೇವೆ. ಕೂಡಲೇ ಮಾರೋಲೆ ಬರೆಯಬೇಕಾಗಿ ಪ್ರಾರ್ಥನೆ. ಇಂತಹ ಅವಕಾಶ ಬಿಟ್ಟರೆ ಮುಂದೆ ಪಶ್ಚಾತ್ತಾಪ ಪಡಬೇಕಾಗುವುದೇನೋ ಎಂಬ ಚಿಂತೆ. ಯೋಚಿಸಿ ನಿರ್ಧರಿಸು ಎಂದು ಹೇಳುತ್ತಾ ಗುರುಗಳ ಕಂಠ ಬಿಗಿದು ಬಂದಿತು. ಮಾರನೆಯ ದಿನ ಕಲ್ಕತ್ತೆಗೆ ಹೊರಟು ಬಿಡಬೇಕೆಂದು ನಿರ್ಧರಿಸಿದ. ರೈಲು ಬಂದು ನಿಂತಿತು. ಮಾಣಿ ಹತ್ತಿ ಕುಳಿತ. ನೀಲ ಹೊರಗೆ ನಿಂತು ಅವನ ಕೈ ಹಿಡಿದ. ಇಬ್ಬರ ಕಂಬನಿಗಳು ಕೂಡಿದುವು. ರೈಲು ಮೆಲ್ಲನೆ ಮುಂದೆ ನಡೆಯಿತು. ರೈಲು ವೇಗವಾಗಿ ಹೊರಟು ಹೋಯಿತು. ಇತ್ತೀಚೆಗೆ ಮಧುಕರದಲ್ಲಿಯೂ ಮತ್ತೆ ಕೆಲವು ಬಂಗಾಳಿ ಪತ್ರಿಕೆಗಳಲ್ಲಿಯೂ ಪ್ರಕಟವಾಗುತ್ತಿದ್ದ ಮಣೀಂದ್ರನ ಚಿತ್ರಗಳು ವಾಚಕರ ಗಮನವನ್ನು ವಿಶೇಷ ಸೆಳೆದಿದ್ದರೂ ಮೂರ್ತಿ ಮಾತ್ರ ಅವುಗಳ ಬಗ್ಗೆ ಒಂದೇ ಬಗೆಯ ಅಸಹನೆ ತೋರುತ್ತಾ ಬಂದಿದ್ದ. ಮಣೀಂದ್ರನ ಚಿತ್ರಗಳಿಗೆ ಇನ್ನು ಆನಂದದಲ್ಲಿ ಖಂಡಿತವಾಗಿಯೂ ಎಡೆ ಕೊಡಬಾರದೆಂದು ಹಠ ಹಿಡಿದಿದ್ದ. ಕುಂಟುತ್ತಾ ಎಡವುತ್ತಲೇ ಬಂದಿದ್ದ ಪತ್ರಿಕೆಯ ಅಸ್ತಿತ್ವ ಸ್ಥಿರವಾಗುವ ವೇಳೆಗೆ ಯಾವುದೋ ಆದರ್ಶದ ದೃಷ್ಟಿಯಿಂದ ಅದನ್ನು ಅಲುಗಿಸುವುದು ರಾಯರಿಗೆ ಒಪ್ಪದಾಯಿತು. ಏಕೆ ಮೂರ್ತಿ, ಅಪ್ಸರೆಯಲ್ಲಿ ಏನು ತಪ್ಪಿದೆ? ಸರಿ ಏನಿದೆ ಮೊದಲು ಹೇಳಿ, ಅನಂತರ ನಾನು ತಪ್ಪುಗಳನ್ನು ತೋರಿಸಿಕೊಡ್ತೇನೆ. ಅರ್ಧ ಬತ್ತಲೆಯಾಗಿ ತೆಳ್ಳನೆಯ ವಸ್ತ್ರ ಧರಿಸಿ ಕೊಳದ ಅರೆ ಅರಳಿದ ಕಮಲವನ್ನು ನೋಡಿ ಅದರ ಮತ್ತು ತನ್ನ ರೂಪವನ್ನು ಕೊಳದಲ್ಲಿ ನೋಡಿಕೊಳ್ಳುತ್ತಾ ನಿಂತಿರುವ ಈ ಚಿತ್ರದ ಭಾವ ನನಗಂತೂ ಬಹಳ ಸುಂದರವೆನಿಸುತ್ತದೆ. ಸ್ತ್ರೀ ಅರೆ ಬೆತ್ತಲೆ ನಿಂತಿರುವಂತೆ ಚಿತ್ರಿಸಿದರೆ ಅದರಲ್ಲಿ ಸೌಂದರ್ಯವೇನು ಬಂತು? ಕಾಮವಿದೆ ಎನ್ನಿ, ಒಪ್ಪುತ್ತೇನೆ. ನೀನು ಕಲೆಗೆ ಧರ್ಮದೃಷ್ಟಿಯನ್ನು ಮೂಡಿಸುತ್ತಿರುವೆ ಮೂರ್ತಿ. ಕಲೆ ಧರ್ಮಾತೀತವಾದದ್ದು. ನೀನು ಹೇಳುವ ಸಿದ್ಧಾಂತಗಳೆಲ್ಲವನ್ನೂ ಹಾಯ್ದು ಅದು ಬದುಕಿರುವುದು. ಅದನ್ನು ನಾನು ಒಪ್ಪಿದೆ ಮಾವಯ್ಯ.
ಆನಂದವನ್ನು, ಪರಿಶುದ್ಧವಾದ ಆನಂದವನ್ನು ಕೊಡುವುದೇ ಕಲೆಯ ಉದ್ದೇಶವಾದರೆ ಈ ಬಗೆಯ ಚಿತ್ರಗಳು ಆ ಆನಂದವನ್ನು ಒದಗಿಸುವವೇನು? ನಿಸರ್ಗಕ್ಕೆ ಯಾವ ಕಲೆ ಸಮೀಪವಾಗಿರುತ್ತದೆಯೋ ಅದು ಆನಂದವನ್ನು ಒದಗಿಸಿಯೇ ಒದಗಿಸುತ್ತದೆ. ಸ್ತ್ರೀಯ ನಗ್ನತೆ ನೀನು ಹೇಳುತ್ತಿರುವಂತೆ ಮಹಾ ಹೇಸಿಗೆಯ ವಸ್ತುವಾಗಿದ್ದರೆ ಷೋಡಶ ಕಲಾಮಯನಾದ ಈಶ್ವರ ಅದನ್ನೇತಕ್ಕೆ ಸೃಷ್ಟಿಸುತ್ತಿದ್ದ? ಅದೇ ಈಶ್ವರ ಸ್ತ್ರೀ ವಸ್ತ್ರ ಧರಿಸಬೇಕೆಂದು ಏತಕ್ಕೆ ನಿಯಾಮಕ ಮಾಡಿದ? ನಗ್ನ ಸಂಪ್ರದಾಯವೇ ಜಗತ್ತಿನಲ್ಲಿ ಹರಡಿ ಎಲ್ಲರೂ ನಗ್ನರಾಗಿರಬಾರದೇತಕ್ಕೆ? ಈಗ ವಿದೇಶಗಳಲ್ಲಿ ಆ ಸಂಪ್ರದಾಯ ಬೆಳೆಯುತ್ತಾ ಇದೆಯಲ್ಲ. ನಮ್ಮಲ್ಲಿ ಬೆಳೆಯುವ ತನಕ ನಾವು ಕೈ ಹಾಕದಿರುವುದು ಲೇಸಲ್ಲವೇ? ಸ್ತ್ರೀಯನ್ನ ನಗ್ನ ಸ್ವರೂಪಿನಲ್ಲಿ ತೋರಿಸುವುದಕ್ಕೂ ನಾನು ವಿರೋಧಿಸುವುದಿಲ್ಲ. ಆದರೆ ಹಾಗೆ ತೋರಿಸುವ ದೃಷ್ಟಿಯ ಮೇಲೆ ಮಾತ್ರ ನನ್ನ ವಿರೋಧವಿದೆ. ಭಿಕ್ಷುಕಿ ತನ್ನ ಹಸಿವನ್ನು, ತನ್ನ ಮಗುವಿನ ಆರ್ತರೋದನವನ್ನು ಅಡಗಿಸಲು ನಗ್ನಳಾಗಿ ನಿಂತು ತನ್ನ ದೇಹವನ್ನು ಮಾರಿಕೊಳ್ಳುವಂತೆ ಒಂದು ಚಿತ್ರವಿದೆ ಎನ್ನೋಣ. ಇಲ್ಲಿನ ನಗ್ನತೆಯ ಕಡೆಗೆ ಯಾರ ಗಮನವೂ ಬೀಳುವುದಿಲ್ಲ. ಭಿಕ್ಷುಕಿಯನ್ನು ಆ ಸ್ಥಿತಿಗಿಳಿಸಿದ ಸಮಾಜದ ಮೇಲೆ ಎಲ್ಲರ ಕಣ್ಣು ತಿರುಗುತ್ತದೆ. ಇಲ್ಲಿ ನಮ್ಮ ಕಣ್ಣಿಗೆ ಕಟ್ಟುವುದು ನಗ್ನ ಸ್ವರೂಪಿನಲ್ಲಿ ದೇಹದ ರೂಪ ಲಾವಣ್ಯವನ್ನು ಪ್ರದರ್ಶಿಸುವ ಬೆಲೆವೆಣ್ಣಿನ ಮನೋಭಾವವಲ್ಲ. ದೇಹವನ್ನು ಮುಚ್ಚಲು ಬಟ್ಟೆಯು, ಹಸಿವನ್ನು ಹಿಂಗಿಸಲು ಆಹಾರವೂ ಇಲ್ಲವೆಂದು ಕೂಗಿ ಚೀರಿ ಗೋಳಿಡುವ ತಾಯಿಯ ಅಂಡಲೆಯು ಚಿತ್ತಭಿತ್ತಿಯ ಮೇಲೆ ಮೂಡುತ್ತದೆ. ಸತ್ಯವನ್ನು ನಗ್ನ ಸ್ವರೂಪಿನಲ್ಲಿಯೇ ತೋರುತ್ತಾ ಹೋಗಬೇಕು. ಮಾನವನ ನೀಚ ವೃತ್ತಿಯ ಸೋಗು ಅದರ ಮೇಲೆ ಬೀಳುವುದು ಬೇಡ. ಆದರೆ ಅಪ್ಸರೆಯಲ್ಲಿ ಕಾಣುವುದು ತಾಯ್ತನವನ್ನು ಬೆಲೆವೆಣ್ಣಿಗೆ ಇಳಿಸುವ ನೀಚ ಮನೋವೃತ್ತಿ. ನೀನು ಬಹಳ ಖಂಡಿತವಾದಿ ಮೂರ್ತಿ. ನೀವೇ ಯೋಚಿಸಿ ಮಾವಯ್ಯ. ಕಲೆಯ ಹೆಸರನ್ನು ಮುಂದು ಮಾಡಿಕೊಂಡು ನಮ್ಮ ಚಿತ್ರವಿಕಲ್ಪವನ್ನು ಅಗ್ನರಾದ ಜನರ ಮೇಲೆ ಮೂಡಿಸುತ್ತಾ ಹೋಗುವುದು ಯಾವ ನ್ಯಾಯ? ಇಂದ್ರಿಯಗಳ ಲಾಲಸೆಯನ್ನು ಕೆಣಕಲು ಕಲೆಯನ್ನು ಸಾಧನವಾಗಿ ಉಪಯೋಗಿಸಿಕೊಳ್ಳುವುದು ಯಾವ ಧರ್ಮ? ನಿಜ. ಆದರೆ ಸುಂದರವಾದುದನ್ನು ಇರುವಂತೆಯೇ ನೋಡಿ ಯಾವ ವಿಕಲ್ಪವನ್ನು ಪಡೆಯದೆ ಆನಂದಿಸಲು ಸಾಧ್ಯವಿಲ್ಲವೇ? ಸಾಧ್ಯವಿಲ್ಲ ಅಂತಲ್ಲ, ಎಲ್ಲರಿಗೂ ಸಾಧ್ಯ ಇಲ್ಲ. ಮಧುರ ಬಾಬು ಭಗವಾನ್ ರಾಮಕೃಷ್ಣರ ವೈರಾಗ್ಯವನ್ನು ಪರೀಕ್ಷಿಸಲು ಅವರನ್ನು ನಗ್ನ ಸ್ತ್ರೀಯರಿದ್ದ ಒಂದು ಕೊಠಡಿಗೊಮ್ಮೆ ತಳ್ಳಿದನಂತೆ. ಅಲ್ಲಿ ಗುರುದೇವರು ಜಗನ್ಮಾತೆಯ ನಿಜ ಸ್ವರೂಪವನ್ನು ಕಂಡು ಸ್ಮೃತಿ ತಪ್ಪಿದರಂತೆ. ಅವರ ಸಂಸ್ಕೃತಿ ಹಾಗಿತ್ತು. ನಗ್ನೆಯರಾದ ಬೆಲೆವೆಣ್ಣುಗಳಲ್ಲಿ ಕೂಡ ಜಗನ್ಮಾತೆಯನ್ನು ಕಾಣುವ ಆತ್ಮ ತೇಜಸ್ಸು ಅವರಲ್ಲಿತ್ತು.
ಆದರೆ ನಮಗೆ ಜಗನ್ಮಾತೆಯ ನಗ್ನತೆಯಲ್ಲಿಯೂ ನಮ್ಮ ಕಾಮಲಾಲಸೆಯು ಪ್ರತಿಬಿಂಬ ಕಾಣಿಬರುತ್ತದೆ. ಸಂಸ್ಕೃತಿಯ ಅಂತಹ ಉಚ್ಚ ಪದವಿಯನ್ನು ಎಲ್ಲರೂ ಏರುವುದಕ್ಕಾಗುವುದಿಲ್ಲವೆಂದು ಅರಿತು ಅರಿತು ಅಪ್ಸರೆಯಂತಹ ಚಿತ್ರಗಳನ್ನು ಬರೆಯುವುದರ ಅರ್ಥ ಏನು? ಕೆಟ್ಟ ಅಭಿರುಚಿಯನ್ನು ಕಲಾವಿದ ತನ್ನ ಸ್ವಾರ್ಥಕ್ಕೆ ಉಪಯೋಗಿಸಿಕೊಳ್ಳುವುದೇ ಅಲ್ಲವೇ? ಮಣೀಂದ್ರನ ಮೇಲೂ ಈ ಆಪಾದನೆ ಮಾಡುವೆಯಾ? ಮಾಡುವೆ. ಆದರೆ ಅತ್ಯಂತ ವಿಷಾದದಿಂದ ಆಪಾದನೆ ಮಾಡುವೆ. ಉತ್ತಮ ರಸಋಷಿಯಾಗುವ ಸೂಚನೆ ತೋರುತ್ತಿದ್ದ ಮಣೀಂದ್ರ ಅಡ್ಡದಾರಿ ಹಿಡಿದನಲ್ಲ ಎಂಬ ವ್ಯಥೆಯಿಂದ ಅವನ ಕೃತಿಗಳನ್ನು ಖಂಡಿಸುವೆ. ಹಾಗಾದರೆ ಅಪ್ಸರೆಯನ್ನು ಆನಂದಕ್ಕೆ ತರಿಸುವುದು ಬೇಡವೇನು? ನಿಮ್ಮ ಓದುಗರನ್ನು ಕೇಳಿ, ಅವರ ಅಭಿಪ್ರಾಯವಿರಲಿ. ನಿನ್ನದು ಹೇಳಪ್ಪ. ನನ್ನದು ಹೇಳಿಯೇ ಇದ್ದೇನಲ್ಲ. ತಥಾಸ್ತು ಎಂದರು. ಆನಂದನಿಗೂ ಮಧುಕರನಿಗೂ ಉಂಟಾಗಿದ್ದ ಮಧುರ ಬಾಂಧವ್ಯಕ್ಕೆ ಅಪ್ಸರೆ ಅಡ್ಡಬಂದ ಹಾಗಾಯಿತು ಎಂದು ರಾಯರು ನಗೆಯಾಡುತ್ತಾ ಮೂರ್ತಿಯನ್ನು ಎಳೆದೊಯ್ದರು. ಮಧುಕರದೊಂದಿಗೆ ಆರಂಭವಾದ ಸಂಬಂಧ ಅವಿಚ್ಛಿನ್ನವಾಗಿ ಒಂದು ವರ್ಷ ಕಾಲ ನಡೆದು ಬಂತು. ಉಚ್ಚ ಕಲೆಯ ಗುಪ್ತ ಮಾರ್ಗಗಳ ಸಂಕಷ್ಟಗಳಿಲ್ಲದಂತಹ ಒಂದು ಸುಗಮ ಮಾರ್ಗ ಈ ಸಂಬಂಧದಿಂದ ಅವನಿಗೆ ಗೊತ್ತಾಗಿತ್ತು. ಜನತೆಯ ಅಭಿರುಚಿ ಎಂತಹುದು, ಆ ಅಭಿರುಚಿಗೆ ಸೊಪ್ಪು ಹಾಕುತ್ತಾ ಹೋಗುವುದರ ಲಾಭವೇನು ಎಂಬುದು ಮಾಣಿಗೆ ಚೆನ್ನಾಗಿ ಅನುಭವಕ್ಕೆ ಬಂದಿತ್ತು. ಆದರೂ ಪೂರ್ವಜನ್ಮದ ಸ್ಮೃತಿ ಮತ್ತೊಮ್ಮೆ ಬಂದು ಅವನ ಬಾಳಿನ ಸವಿಯನ್ನು ಕದಡಿಬಿಡುತ್ತಿತ್ತು. ಉತ್ತಮ ಅಂತಃಕರಣ, ಉತ್ತಮ ಜೀವನ ಎರಡನ್ನೂ ಹೊಂದುವ ಶಕ್ತಿ ನಿನಗೆ ದೊರೆಯಲಿ ಎಂಬ ಮೂರ್ತಿಯ ಹರಕೆ. ನೀನು ಹುಟ್ಟು ಕಲಾವಿದ ಎಂಬ ನಂದಲಾಲರ ನುಡಿ. ಶ್ಯಾಮಸುಂದರ ಚಿತ್ರವನ್ನು ಬರೆಯುವ ಯೋಗ್ಯತೆ ಕೆಟ್ಟ ಬಾಳಿನಿಂದ ಕುಂದಬಾರದು. ನೀವು ದೊಡ್ಡವರಾಗಿ ಇಂತಹುದೇ ಅನೇಕ ಉತ್ತಮ ಕೃತಿಗಳನ್ನು ಮಾಡಬೇಕು ಎಂದು ರೂಪೊಳ್ಳುತ್ತಿದ್ದ ಸಂದೇಶ ಆಗಾಗ್ಗೆ ಮಾಣಿಯ ತೃಪ್ತಿಯನ್ನು ಶಾಂತಿಯನ್ನು ಭಂಗಗೊಳಿಸುತ್ತಿದ್ದವು. ಜೀವನ ಸುಖದ ಅಮಲಿನ ಮಹಿಮೆಯನ್ನೊಮ್ಮೆ ಕಂಡಿದ್ದುದರಿಂದ ಅದನ್ನು ಬಿಟ್ಟು ಕಾಣದ, ಪ್ರಾಯಶಃ ಇಲ್ಲದೇ ಇರುವ ಯಾವುದೋ ಆದರ್ಶದ ರಣಕಂಬಕ್ಕೆ ನೇಣು ಬಿಗಿದುಕೊಳ್ಳಲು ಅವನ ಮನಸ್ಸೊಪ್ಪದು. ಇರುವ ತನಕ ಸುಖವಾಗಿದ್ದು ಬಿಡಬೇಕು. ಜೀವನ ಯಾವ ಯಾವ ಮಾರ್ಗದಲ್ಲಿ ಸುಖವನ್ನೊದಗಿಸುವುದೋ ಅದನ್ನು ಸಂಪೂರ್ಣವಾಗಿ ಭೋಗಿಸಿ ಬಿಡಬೇಕು ಎಂದಂದುಕೊಳ್ಳುವನು. ಮರುಕ್ಷಣವೇ ಅಲ್ಪ ಸ್ವಲ್ಪ ಸುಖದಲ್ಲಿ ಮೈಮರೆತು ಶಾಶ್ವತ ಕೀರ್ತಿ ಗಳಿಸುವುದನ್ನು ನಿರ್ಲಕ್ಷಿಸುವುದೇ ಎಂದು ಯೋಚನೆ ಬರುವುದು. ಕೀರ್ತಿ ಗಳಿಸಿದವರೆಲ್ಲರನ್ನೂ ನೆನೆಯುವವರು ಯಾರು? ಎಲ್ಲರಿಗೂ ಅವರವರ ಚಿಂತೆ. ಇರುವ ತನಕ ಸುಖವಾಗಿದ್ದು ಬಿಡುವುದೇ ಉತ್ತಮ ಮಾರ್ಗ ಎಂದು ನಿರ್ಧರಿಸಿಕೊಂಡ.
ನೀಲನಿಂದ ತಪ್ಪದೆ ಪತ್ರಗಳು ಬರುತ್ತಿದ್ದರೂ ಆಲಸ್ಯದಿಂದ ಮಾಣಿ ಅವುಗಳಿಗೆ ಮನಸ್ಸು ಬಂದಾಗ ಮಾರುತ್ತರ ಬರೆಯುತ್ತಿದ್ದ. ಕೆಲವು ಸಲ ಒಂದೆರಡು ತಿಂಗಳಾದರೂ ಮಾರುತ್ತರ ಬರೆಯುತ್ತಿರಲಿಲ್ಲ. ವ್ಯವಧಾನವಿಲ್ಲ, ಕಾರ್ಯಭಾರ, ಸರಿಯಾಗಿ ಉಸಿರಾಡಲೂ ಪುರುಸೊತ್ತಿಲ್ಲ ಎಂಬುದೇ ಅದಕ್ಕೆ ಸಮಾಧಾನ. ಆದರೆ ಯಾವುದರಿಂದ ತಾನು ತೃಪ್ತಿಯನ್ನು ಸಂತೋಷವನ್ನು ಬಯಸ ಹೋದನೋ ಅದರಿಂದ ಅವು ದೊರೆಯದಾಗಲು ವಿಷಾದಗೊಂಡ. ಚಿತ್ರಗಳ ಮಾರಾಟ ಚೆನ್ನಾಗಿತ್ತು. ಮಧುಕರ ಮೂಲಕವೂ ಬೇಕಾದಷ್ಟು ಹಣ ಬರುತ್ತಿದ್ದಿತು. ಅವುಗಳನ್ನು ಅನೇಕ ಮಂದಿ ಹಾಡಿ ಹೊಗಳುತ್ತಲೂ ಇದ್ದರು. ಆದರೆ ತೃಪ್ತಿ ಮಾತ್ರ ದೊರೆಯಲಿಲ್ಲ. ಹಣ ಬಂದಷ್ಟು ಹಣದ ದಾಹ ತಪ್ಪಲಿಲ್ಲ. ಕಾಮಿನಿಯರು ದೊರೆತಷ್ಟು ಕಾಮದಾಹ ಅಣಗಲಿಲ್ಲ. ಕೀರ್ತಿ ಕೂಡಿದಷ್ಟು ಕೀರ್ತಿದಾಹ ಹಿಂಗಲಿಲ್ಲ. ಈ ದಾಹಗಳ ಬೇಗೆಯಲ್ಲಿ ಮಾಣಿಯ ಅಂದಿನ ಕಲೆ ಕೂಡ ಕಂಗೆಡುತ್ತಾ ಬಂದಿತು. ಅನೇಕ ದಿವಸಗಳವರೆಗೆ ಮಧುಕರದ ಅಧಿಕಾರ ವರ್ಗಕ್ಕೆ ಮಾಣಿಯ ದರ್ಶನ ಕೂಡ ದೊರೆಯುತ್ತಿರಲಿಲ್ಲ. ಅವನು ಅವರನ್ನನುಸರಿಸುವುದು ಹೋಗಿ ಅವರು ಅವನನ್ನು ಅನುಸರಿಸುವಂತಾಯಿತು. ಅವರು ನಿರೀಕ್ಷಿಸಿದ ಚಿತ್ರಗಳು ಸಕಾಲಕ್ಕೆ ಸಿದ್ಧವಾಗುತ್ತಿರಲಿಲ್ಲ. ಒಂದೆರಡು ಸಲ ದಯಾಮಯರಾದ ಸಂಪಾದಕರು ಎಚ್ಚರಿಕೆಯನ್ನು ಕೊಟ್ಟರು. ಈ ನಿರಂಕುಶ ಪ್ರಭುತ್ವ ಬಹಳ ಕಾಲ ನಡೆಯಲಾರದೆಂದು ಸಂಪಾದಕ ಮಂಡಳಿಯಲ್ಲಾಗಲೇ ಮಾಣಿಯ ಬಗ್ಗೆ ಭಿನ್ನಾಭಿಪ್ರಾಯಗಳು ಹುಟ್ಟಿವೆ ಎಂದು ಸೂಚಿಸಿದರು. ಮಾಣಿ ಇವೆಲ್ಲ ಗೊಡ್ಡು ಬೆದರಿಕೆಯ ಮಾತುಗಳೆಂದು ಸಂಪಾದಕರ ಹಿತೋಕ್ತಿಗಳನ್ನು ತಾತ್ಸಾರದಿಂದ ಕಾಣುತ್ತಾ ಬಂದ. ಊಹಾ ಚಿತ್ರಗಳಲ್ಲಿದ್ದ ಅನುರಕ್ತಿ ಮಾಣಿಗೆ ಕ್ರಮೇಣ ಕಡಿಮೆಯಾಗುತ್ತಾ ಬಂದಿತು. ಶ್ರಮಕ್ಕೆ ತಕ್ಕ ಪ್ರತಿಫಲ ಅದರಲ್ಲಿಲ್ಲವೆಂದು ಮನಗೊಂಡ. ಬಣ್ಣಗಳ ಯೋಜನೆಯಲ್ಲಿ ತನಗಿದ್ದ ಸ್ವಾಮ್ಯವನ್ನು ಸಂಪೂರ್ಣವಾಗಿ ಭಾವಚಿತ್ರ ಅಂದರೆ ಪೋರ್ಟ್ರೇಟ್ಸ್ಗಳ ರಚನೆಯಲ್ಲಿ ಉಪಯೋಗಿಸಬೇಕೆಂದು ನಿಷ್ಕರ್ಷಿಸಿದ್ದ. ಹ್ಯಾರಿಸನ್ ಬೀದಿಯಲ್ಲಿದ್ದ ಭವ್ಯವಾದ ಒಂದು ಸೌಧದ ಮಹಡಿ ಬಾಡಿಗೆಗೆ ದೊರಕಿತು. ಚಿತ್ತರಂಜನ ವೃಕ್ಷಶ್ರೇಣಿ ಸಮೀಪವಿದ್ದುದೊಂದು ಅನುಕೂಲವಾಯಿತು. ಆ ಮಹಡಿಯನ್ನು ತೆಗೆದುಕೊಂಡು ತನ್ನ ಕಲಾಶಾಲೆಯನ್ನು ಮಾಣಿ ಆರಂಭಿಸಿದ. ಮಾದರಿಗಾಗಿ ಅಲ್ಲಿನ ಗೋಡೆಗಳ ಮೇಲೆ ತನ್ನ ಚಿತ್ರಗಳನ್ನಲಂಕರಿಸಿ ಹೊಸ ಹುರುಪಿನಿಂದ ತನ್ನ ನೂತನ ಜೀವನಕ್ಕೆ ಕಾಲಿಟ್ಟ. ಕಲಾಶಾಲೆಯ ಪಕ್ಕದಲ್ಲಿ ಒಂದು ಸಣ್ಣ ಕೋಣೆ. ಅದನ್ನು ಆರಾಮ ಮಂದಿರವಾಗಿ ಉಪಯೋಗಿಸಲಾರಂಭಿಸಿದ. ಮಂಚದ ಎದುರಿಗೆ ಎರಡು ಚಿತ್ರಗಳು, ಶ್ಯಾಮಸುಂದರ ಮತ್ತು ರೂಪಳ ಭಾವಚಿತ್ರ ಕಂಗೊಳಿಸುತ್ತಿದ್ದುವು. ಮನ ಬೇಸರಗೊಂಡಾಗ ರೂಪಾಳ ಚಿತ್ರವನ್ನು ನೋಡುತ್ತಾ ವಿಶ್ರಾಂತಿ ಪಡೆಯುತ್ತಿದ್ದ. ಮಧುಕರದಿಂದ ಗೊತ್ತಾದ ವರಮಾನವಿದ್ದುದರಿಂದ ಮಾಣಿಯ ಕಲಾಶಾಲೆ ಬಾಲಾರಿಷ್ಟಗಳನ್ನು ಸುಲಭವಾಗಿ ಕಳೆಯಲಾರಂಭಿಸಿತು. ಮೊದಮೊದಲು ತನ್ನ ಕಲೆ ಯಾರಿಗೂ ಬೇಡವೋ ಎಂದು ಪ್ರಶ್ನಿಸಿಕೊಳ್ಳುವಂತಾಯಿತು. ಗಿರಾಕಿಗಳಿಗೆ ಅಲೆದಲೆದು ಮಾಣಿಗೆ ಸಾಕಾಗಿ ಹೋಯಿತು. 8-10 ರೂಪಾಯಿಗಳಲ್ಲಿ ಯಂತ್ರಕಲೆಯ ಅಂದರೆ ಫೋಟೋಗ್ರಫಿ ಭಾವಚಿತ್ರ ದೊರೆಯುವಾಗ 80-100 ರೂಪಾಯಿಗಳನ್ನಿತ್ತು ಮಾಣಿಯ ಕೃತಿಗಳನ್ನು ಕೊಳ್ಳಲು ಯಾರು ಒಪ್ಪುತ್ತಾರೆ?
ಒಂದೆರಡು ಮಾದರಿಯ ಭಾವಚಿತ್ರಗಳನ್ನು ಮಾಡಿಕೊಂಡು ಕೆಲವು ಮಂದಿ ಶ್ರೀಮಂತರಿಗೂ ವರ್ತಕರಿಗೂ ತೋರಿಸಿದರೆ ಗಿರಾಕಿಗಳು ದೊರೆಯಬಹುದು ಎಂದು ತನ್ನ ಯೋಚನೆಗೆ ತಕ್ಕ ಭಾವರೂಪ ಸಂಪತ್ತಿಯುಳ್ಳ ಸ್ತ್ರೀಯರನ್ನು ಹುಡುಕಲಾರಂಭಿಸಿದ. ಒಂದು ದಿನ ಚಿತ್ತರಂಜನ ಹಾದಿಯಲ್ಲಿ ಹೋಗುತ್ತಿದ್ದಾಗ ಎದುರಿಗೆ ಒಬ್ಬ ವೈಷ್ಣವ ಬಾಲಿಕೆ ತನ್ನ ಚಿಕ್ಕ ತಮ್ಮನೊಂದಿಗೆ ಭಿಕ್ಷೆ ಬೇಡುತ್ತಿರುವುದನ್ನು ಕಂಡ. ದೀರ್ಘವಾದ ಕೇಶರಾಶಿಯುಳ್ಳ ಅವಳು ಮಾಣಿಯ ಗಮನವನ್ನು ಸೆಳೆದಳು. ಪಕ್ಕದಲ್ಲಿದ್ದ ಉಪವನಕ್ಕೆ ಬಾಲಿಕೆ ಭಿಕ್ಷೆ ಬೇಡಲಿಕ್ಕೆ ಹೋದುದನ್ನು ಕಂಡು ತಾನೊಂದು ಕಡೆಯಿಂದ ಉಪವನವನ್ನು ಪ್ರವೇಶಿಸಿ ಹುಲ್ಲು ನೆಲದ ಮೇಲೆ ಏನನ್ನೋ ಯೋಚಿಸುತ್ತಿರುವಂತೆ ಚಿಗುರನ್ನು ರುಚಿ ನೋಡುತ್ತಾ ಕುಳಿತ. ಬಾಲಿಕೆ ವೈಷ್ಣವ ಗೀತವನ್ನು ಹಾಡಿ ಮಾಣಿ ಕುಳಿತಿರುವಲ್ಲಿ ಬಂದು, ಭಿಕ್ಷೆ ನೀಡಿ ಮಹಾಶಯ, ನಾವು ಬಹಳ ಬಡವರು ಆ ಎಂದು ನಿದ್ರೆಯಿಂದೆದ್ದವನಂತೆ ಬಾಲಿಕೆಯ ಕಡೆ ನೋಡಿ ಕಿಸೆಯಿಂದ ನಾಲ್ಕಾಣೆಯ ನಾಣ್ಯವೊಂದನ್ನು ತೆಗೆದು ಎಸೆದ. 3 ಕಾಸು ಕೊಡುವುದೇ ಕಷ್ಟವಾಗಿರುವ ಕಾಲದಲ್ಲಿ ಸುಲಭವಾಗಿ ನಾಲ್ಕಾಣೆ ನಾಣ್ಯ ದೊರೆತುದು ಬಾಲಿಕೆಗೆ ಅತ್ಯಾಶ್ಚರ್ಯವನ್ನುಂಟು ಮಾಡಿತು. ಹಿಗ್ಗುತ್ತಾ ತನ್ನ ತಮ್ಮನಿಗೂ ಹೇಳಿಕೊಟ್ಟು ಮಾಣಿಗೆ ಮತ್ತೆ ಮತ್ತೆ ಕೃತಜ್ಞತೆಯಿಂದ ವಂದಿಸಿದಳು.
Kaadambari Vihaara. ಅ.ನ.ಕೃ ಅವರ ಉದಯರಾಗ ಕಾದಂಬರಿಯ ಬಾನುಲಿ ಓದಿನ 17ನೇ ಕಂತನ್ನು ಕೇಳಿದಿರಿ. ಪ್ರಸ್ತುತಪಡಿಸಿದವರು ಉಮೇಶ್ ಎಸ್ಎಸ್. ಮುಂದಿನ ವಾರ ಇದೇ ಸಮಯಕ್ಕೆ ಉದಯರಾಗ ಕಾದಂಬರಿಯ ಬಾನುಲಿ ಓದಿನ 18ನೇ ಕಂತು ಪ್ರಸಾರವಾಗಲಿದೆ. ಈ ಕಾರ್ಯಕ್ರಮವನ್ನು ಆಕಾಶವಾಣಿ ಮೈಸೂರು ಕೇಂದ್ರದ ಯೂಟ್ಯೂಬ್ ಚಾನೆಲ್ನಲ್ಲೂ ಕೇಳಬಹುದು.